ಭಾರತ ಸಂವಿಧಾನ ದಿನವನ್ನು ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನದ ಅಂಗೀಕರಿಸಿದ ನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಭಾರತದಲ್ಲಿ ಸಂವಿಧಾನ ದಿನವನ್ನ ಆಚರಣೆ ಮಾಡಲಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಪಿಎನ್ ಮುತ್ತಯ್ಯ ಹೇಳಿದ್ದಾರೆ.
ಇಲ್ಲಿ ನೋಡಿ, ಫೋಟೋ.
ಮಂಗಳವಾರ ಹೋಬಳಿಯ ನಲಗೇತನಹಟ್ಟಿ ಗ್ರಾಮದ ಅಂಗನವಾಡಿ ಸಿ ಕೇಂದ್ರದಲ್ಲಿ ಭಾರತ ಸಂವಿಧಾನ ಸಮರ್ಪಣಾ ದಿನದ ಆಚರಣೆಯಲ್ಲಿ ಪಾಲ್ಗೊಂಡು ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಭಾರತ ಸಂವಿಧಾನದ ಸಭೆಯು ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಭಾರತ ಸಂವಿಧಾನ ಅಂಗೀಕರಿಸಿತು ಮತ್ತು ಸಂವಿಧಾನ ಇಪ್ಪತ್ತಾರು ಜಾನ್ವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಗೆ ಬಂದಿತ್ತು. ಸಂವಿಧಾನ ದಿನವನ್ನ ಈ ಹಿಂದೆ ಕಾನೂನು ದಿನ ಎಂದು ಆಚರಿಸ್ತಾ ಇದ್ರು, ಈಗ ಸಂವಿಧಾನ ದಿನವನ್ನ ಆಚರಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖಂಡ ನಿಂಗರಾಜು, ಮಂಜುನಾಥ್, ಸಣ್ಣಬೋರಯ್ಯ, ಅಂಗನವಾಡಿ ಶಿಕ್ಷಕಿ ರಮ್ಯಾ ಸೇರಿದಂತೆ ಅಂಗನವಾಡಿ ಪುಟಾಣಿ ಮಕ್ಕಳು ಉಪಸ್ಥಿತರಿದ್ದರು.